ಇವತ್ತು ನಡೆದ ಪ್ರಕರಣದಲ್ಲಿ ಒಂದು ಜೀವ ಹೋಗಿದ್ದು ಎಲ್ಲರಿಗೂ ಗೊತ್ತಿದ್ದ ವಿಷಯ. ಮಂಗಳೂರಲ್ಲಿ ಪ್ರತಿ ಸರಿ ಆಗುವ ಇಂಥ ಘಟನೆಗಳಿಗೆ ಕಾರಣ ಪೊಲೀಸ್ ಇಲಾಖೆ ಮತ್ತು ರಾಜಕಾರಣಿ, ಅಂದರೆ ಆಡಳಿತ ಪಕ್ಷದ ದವರದ ವೀಕ್ನೆಸ್ಸಿಂದಾಗಿ ಆಗೋದು. ಪ್ರತಿ ಸರಿ ಇದು ಆಗುವಾಗ ನಮ್ಮ ಹತ್ರ ಹೇಳ್ತಾ ಇರೋದು ತಾಳ್ಮೆಯಿಂದಿರಿ, ತಾಳ್ಮೆಯಿಂದಿರಿ, ತಾಳ್ಮೆ. ನಾವು ಇಲ್ಲಿ 10 ಇಂಥ ಘಟನೆಗಳಾದ ಆದಾಗ ಸಹ ನಾವು ಅದರಲ್ಲಿ ನಮ್ಮ ಸಮುದಾಯ ತಾಳ್ಮೆಯನ್ನು ಕಳ್ಕೊಂಡಿಲ್ಲ. ಇದೆಲ್ಲರಿಗೂ ಗೊತ್ತಿದ್ದ ವಿಷಯ. ಇಬ್ಬರು ಅಪರಾಧಿಗಳು, ಇಬ್ಬರು ಅವರು ನೇರ ಹೊಣೆ. ಒಂದು ಭರತ್ ಕುಮ್ಡೇಲ್ ಮತ್ತು ಶ್ರೀಕಾಂತ್ ಶೆಟ್ಟಿ ಅಂತ. ಇವರಿಬ್ಬರ ಹೇಳಿಕೆಗಳಿಂದಾಗಿ ಈ ಎರಡು ಜೀವ ಹೋಗಿದ್ದು ಎಲ್ಲರಿಗೂ ಗೊತ್ತಿದ್ದ ವಿಷಯ. ಆದರೂ ನಮ್ಮ ಹತ್ರ ಬಂದು ಹೇಳೋದು ನೀವು ತಾಳ್ಮೆಯಿಂದಿರಿ, ನೀವು ತಾಳ್ಮೆಯಿಂದಿರಿ ಅಂತ. ಇದರಿಂದ ಅಮಾಯಕರ ಜೀವ ಹೋಗುವುದಲ್ಲದೆ ಬೇರೆ ಏನಿಲ್ಲ. ಕೆಲಸ ಮಾಡುವ, ಡೈಲಿ ದುಡಿದು ತಿನ್ನುವ ಯುವಕರು ಇವತ್ತು ಹೆದರಿಕೆಯಿಂದ ಇದ್ದಾರೆ. ಇದಕ್ಕೆ ನೇರ ಹೊಣೆ ಸರ್ಕಾರ ಮತ್ತು ಪೊಲೀಸ್ ಇಲಾಖೆಯಿಂದ ಎಲ್ಲರಿಗೂ ಗೊತ್ತಿದ್ದ ವಿಷಯ. ಇವತ್ತು ಈ ಘಟನೆ ನಂತರ ಇನ್ನಾದರೂ ಜನರು ಮತ್ತು ಇಲಾಖೆ ಕೂಡಿ ಕೆಲಸ ಮಾಡುವಂಥ ಕೆಲಸ ಆಗಬೇಕು. ನಡೆದ ಪ್ರಕರಣದಲ್ಲಿ ಒಂದು ಜೀವ ಹೋಗಿದ್ದು ಎಲ್ಲರಿಗೂ ಗೊತ್ತಿದ್ದ ವಿಷಯ. ಮಂಗಳೂರಲ್ಲಿ ಪ್ರತಿ ಸರಿ ಆಗುವ ಇಂಥ ಘಟನೆಗಳಿಗೆ ಕಾರಣ ಪೊಲೀಸ್ ಇಲಾಖೆ ಮತ್ತು ರಾಜಕಾರಣಿ, ಅಂದರೆ ಆಡಳಿತ ಪಕ್ಷದ ದವರದ ವೀಕ್ನೆಸ್ಸಿಂದಾಗಿ ಆಗೋದು. ಪ್ರತಿ ಸರಿ ಇದು ಆಗುವಾಗ ನಮ್ಮ ಹತ್ರ ಹೇಳ್ತಾ ಇರೋದು ತಾಳ್ಮೆಯಿಂದಿರಿ, ತಾಳ್ಮೆಯಿಂದಿರಿ, ತಾಳ್ಮೆ. ನಾವು ಇಲ್ಲಿ 10 ಇಂಥ ಘಟನೆಗಳಾದ ಆದಾಗ ಸಹ ನಾವು ಅದರಲ್ಲಿ ನಮ್ಮ ಸಮುದಾಯ ತಾಳ್ಮೆಯನ್ನು ಕಳ್ಕೊಂಡಿಲ್ಲ. ಇದೆಲ್ಲರಿಗೂ ಗೊತ್ತಿದ್ದ ವಿಷಯ. ಇಬ್ಬರು ಅಪರಾಧಿಗಳು, ಇಬ್ಬರು ಅವರು ನೇರ ಹೊಣೆ. ಒಂದು ಭರತ್ ಕುಮ್ಡೇಲ್ ಮತ್ತು ಶ್ರೀಕಾಂತ್ ಶೆಟ್ಟಿ ಅಂತ. ಇವರಿಬ್ಬರ ಹೇಳಿಕೆಗಳಿಂದಾಗಿ ಈ ಎರಡು ಜೀವ ಹೋಗಿದ್ದು ಎಲ್ಲರಿಗೂ ಗೊತ್ತಿದ್ದ ವಿಷಯ. ಆದರೂ ನಮ್ಮ ಹತ್ರ ಬಂದು ಹೇಳೋದು ನೀವು ತಾಳ್ಮೆಯಿಂದಿರಿ, ನೀವು ತಾಳ್ಮೆಯಿಂದಿರಿ ಅಂತ. ಇದರಿಂದ ಅಮಾಯಕರ ಜೀವ ಹೋಗುವುದಲ್ಲದೆ ಬೇರೆ ಏನಿಲ್ಲ. ಕೆಲಸ ಮಾಡುವ, ಡೈಲಿ ದುಡಿದು ತಿನ್ನುವ ಯುವಕರು ಇವತ್ತು ಹೆದರಿಕೆಯಿಂದ ಇದ್ದಾರೆ. ಇದಕ್ಕೆ ನೇರ ಹೊಣೆ ಸರ್ಕಾರ ಮತ್ತು ಪೊಲೀಸ್ ಇಲಾಖೆಯಿಂದ ಎಲ್ಲರಿಗೂ ಗೊತ್ತಿದ್ದ ವಿಷಯ. ಇವತ್ತು ಈ ಘಟನೆ ನಂತರ ಇನ್ನಾದರೂ ಜನರು ಮತ್ತು ಇಲಾಖೆ ಕೂಡಿ ಕೆಲಸ ಮಾಡುವಂಥ ಕೆಲಸ ಆಗಬೇಕು.